Everyone, welcome back to Graduates Village Lifestyle. So ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಟ್ಲು ಕಡುಬು. ಸೊ ಅನ್ನ ವಿಪರೀತ ಉಳಿದಿತ್ತು. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಗೋಧಿ ಹಿಟ್ಟು ನಾನು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊತೀನಿ. ಸೊ ಗೋಧಿ ಹಿಟ್ಟು ಹೆಂಗೆ ಹಾಕಿಸ್ತೀನಿ ಅಂತಂದರೆ ಮೆಲ್ಲಿಗೆ, ಸೊ ಕೆಂಪು ಗೋಧಿ ಮತ್ತು ಮಾಮೂಲಿ ಗೋಧಿ ಎರಡೂ ಹಾಕಿಬಿಟ್ಟು, ಸೊ ಅದಕ್ಕೆ ಮೆಂತ್ಯಕಾಳು, ಉದ್ದಿನಬೇಳೆ ಇದಿಷ್ಟು ಹಾಕಿ ಹಾಕಿಸ್ತೀನಿ ಮೆಲ್ಲಿಗೆ. ಸೊ ಈ ಥರ ಸ್ವಲ್ಪ ಚಪಾತಿ ಹಿಟ್ಟಿಗಿನ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ಈ ಥರ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಸೊ ಈ ಥರ ಕಲಿಸ್ಕೊಂಡಾದ್ಮೇಲೆ ಸೊ ನಾನು ಒಂದು ತೂತದ ಪಾತ್ರದ, ನಿಮ್ದು ಯಾವುದು ತೂತದ ಪಾತ್ರೆ ಇದೆಯೋ ಸೊ ಅದನ್ನು ಆ ಥರ ತೊಗೊಳ್ಳಿ. ಸೊ ತೊಗೊಂಡಾದ್ಮೇಲೆ ಅದಕ್ಕೆ ಸುತ್ತ ಎಣ್ಣೆ ಸವರ್ಬಿಟ್ಟು ಈ ಥರ ಇಟ್ಕೊತಾ ಇದ್ದೀನಿ. ಸೊ ನಮ್ಮ ನನ್ನಲ್ಲಿ ಎರಡು ಪಾತ್ರೆ ಎರಡು ಪಾತ್ರೆಗಳಿದೆ ಈ ಥರದ್ದು. ಸೊ ಈ ಎರಡಕ್ಕೂ ನಾನು ಎಣ್ಣೆ ಸವರ್ತಾ ಇದ್ದೀನಿ. ಸೊ ಆಮೇಲೆ ಬಟ್ಲು ಆಕಾರದಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಸೊ ಬಟ್ಲು ಆಕಾರದಲ್ಲಿ ಈ ಥರ ಮಾಡಾದಮೇಲೆ ಸೊ ಇದನ್ನು ಉಲ್ಟಾ ಮರ್ಚ್ ಹಾಕಿಬಿಟ್ಟು ಪಾತ್ರೆಯಲ್ಲಿ ಇಡಬೇಕು. ಸೊ that ಇದು ತುಂಬ ಚೆನ್ನಾಗಿ ಬೇಯುತ್ತೆ ಅಂತ ಬಿಟ್ಟು ಉದ್ದೇಶಕ್ಕೆ. ಸೊ ಆಮೇಲೆ ಇದೊಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆನೆ ತುಂಬಾ ಚೆನ್ನಾಗಿರುತ್ತೆ. ಸೊ ಚಟ್ನಿ ಒಂದು ರೆಡಿ ಇದ್ದರೆ ನಮ್ಮ ಹತ್ರ, ಸೊ ಆರಾಮಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಕಡುಬು ರೆಡಿ ಆಗಿಬಿಡುತ್ತೆ. ಸೊ ಇದು ತುಪ್ಪ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ತುಂಬ ರುಚಿಯಾಗಿರುತ್ತೆ ಇದು. ನಮ್ಮ ಮನೇಲಂತೂ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಇದು. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡಿ ತುಪ್ಪ ಜೊತೆ ಮತ್ತು ಮೆಂತ್ಯ ಚಟ್ನಿ ಮಾಡಿದ್ದೀನಿ ಇದಕ್ಕೆ. Kindly like and subscribe my YouTube channel. Thank you so much.